ಕುದುರೆ ನೋಡಿ ನೋಡಿ ಈಗ ಈ ಆನೆಗಳೆಲ್ಲ ರೊಚ್ಚಿಸಿವೆ. ಎಲ್ಲಾದ್ರ ಆ ಸರಪಳಿ ಏನಾರ ಬಿಚ್ಚಿದ್ರೆ ಅಲ್ಲಿರೋ ಒಂದು ಕುದುರೆನೂ ಉಳಿಯಲ್ಲ, ಹೊಡೆದಾಕ್ತವೆ. ಇದು ಯಾಕೆ ಅಂದರೆ ನಾಡ್ದು ಕುದುರೆ ಸವಾರಿನೂ ಇರುತ್ತಲ್ಲ ಪಕ್ಕ ಪಕ್ಕದಲ್ಲಿ, ಆನೆಗಳಿಗೆ ಅಭ್ಯಾಸ ಆಗಲಿ
ಅಂತ ಪ್ರಾಕ್ಟೀಸ್ ಮಾಡಿಸೋದು.
ಆನೆಗಳು ಹೆದರೋದು ಬೇಡ, ಇಲ್ಲ ಆನೆಗಳು ರೋಷ ಆಗೋದು ಬೇಡ ಅಂತ ಹೇಳಿ ಈಗ ಆನೆಗಳಿಗೆ ಪ್ರಾಕ್ಟೀಸ್ ಕೊಡ್ತಾ ಇದ್ದಾರೆ. ಈಗ ಆನೆಗಳು ದಿನ ಇದನ್ನ ಕುದುರೆ ಸವಾರನ್ನು ನೋಡಿ ಅಭ್ಯಾಸ ಆದಮೇಲೆ ಆನೆಗಳು ಶಾಂತ ಆಗ್ತವೆ.
ಕುದುರೆ ಆನೆಗಳಿಗೆ ಯಾವ ಪ್ರಾಣಿ ನೋಡಿದ್ರೆ ಆಗುದಿಲ್ಲ ಸರ್?
ಸಾಮಾನ್ಯಕ್ಕೆ ದನಗಳನ್ನ ಕಂಡ್ರಾಗತ್ತ, ದನಗಳನ್ನು ಹೊಡೆದಾಕ್ತವೆ, ಎಮ್ಮೆಗಳನ್ನ ಕಂಡ್ರಾಗಲ್ಲ. ಸಾಮಾನ್ಯಕ್ಕೆ ಯಾವ ಪ್ರಾಣಿ ಕಂಡ್ರೂ ಆನೆಗಳಿಗೆ ಆಗಲ್ಲ. ಅದು ಈ ಕುದುರೆಗಳ ಕಟಕಟ ಸೌಂಡು, ಕುದುರೆಗಳನ್ನ ನೋಡಿ ಎಲ್ಲ ಆನೆಗಳು ರೊಚ್ಚಿದ್ದವೆ, ಎಲ್ಲ ಹೆಣ್ಣಾನೆಗಳು ರೊಚ್ಚಿದ್ದವೆ.
ನೋಡಿ ನೋಡಿ ಕೂಗಾಡೋದು.